ಎಲ್ರಿಗೂ ನಮಸ್ಕಾರ ರೀ. ಎಲ್ಲರೂ ಹೆಂಗದರ್ರಿ? ನಾವು ಕೂಡ ಆರಾಮ್ದೇವಿ, ನೀವೆಲ್ಲರೂ ಕೂಡ ಆರಾಮ್ದೇರತ್ತ ಅನ್ಕೋತೇನ್ರಿ. ಇವತ್ತು ನಾನು ಹೀರೆಕಾಯಿ ಎಣ್ಗಾಯಿನ ಯಾವ ಥರ ಮಾಡೋದಂತೇಳಿ ತೋರಿಸ್ಕೊಡಕತ್ತೇನು ರೀ. ಹಂಗೆ ನಿಮ್ಗೆ ಈ ರೆಸಿಪಿ ಇಷ್ಟ ಆಯ್ತಂದ್ರೆ ಒಂದು ಲೈಕ್ ಮಾಡಿರಿ. ಇನ್ನು ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ನೋಡ್ರಿ. ಬರ್ರಿ, ಯಾವ ಥರ ಮಾಡೇನಂತೇಳಿ ತೋರಿಸ್ತೇನೆ ರೀ ಪಟ್ ಪಟ್ ಅಂತ ಹೇಳಿ. ನೋಡ್ರಿ, ಒಂದು ಕಡಾಯಿ ಇಟ್ಟೇನ್ರಿ ಗ್ಯಾಸ್ ಮೇಲೆ ಕಾಯಕ. ಈಗ ಎಣ್ಣೆ ಕೂಡ ಹಾಕ್ತಾ ಇದ್ದೀನಿ. ಎಣ್ಣೆ ಚೆನ್ನಾಗಿ ಕಾದ ನಂತರ ಸಾಸಿವೆ ಮತ್ತು ಜೀರಿಗೆ ಇವೆರಡೂ ಒಂದು ಸ್ವಲ್ಪ ಚಟ್ಪಟ ಅನ್ಲ್ರಿ. ಚಟ್ಪಟ ಅಂದ ಬಳಿಕ ಕರಿಬೇವು ಹಾಕ್ತಾ ಇದ್ದೀನಿ. ಕರಿಬೇವು ಹಾಗೆ ಈರುಳ್ಳಿ ಒಂದು ಸಣ್ಣದಾಗಿ ಕಟ್ ಮಾಡಿದ್ದ ಈರುಳ್ಳಿಯನ್ನು ಹಾಕ್ತಾ ಇದ್ದೀನಿ. ಇದು ಇವಾಗ ಚೆನ್ನಾಗಿ ಫ್ರೈ ಆಗ್ಬೇಕ್ರಿ. ನೋಡ್ರಿ, ಈಗ ಫ್ರೈ ಕೂಡ ಆಯಿತು. ಫ್ರೈ ಆದ ನಂತರ ನಾನು ಇಲ್ಲಿ ಹಸಿ ಶುಂಠಿ ಒಂದು 6ರಿಂದ 7 ಬೆಳ್ಳುಳ್ಳಿ ಎರಡೂನ ಕುಟ್ಟೋ ಕಲ್ಲಲ್ಲಿ ಕುಟ್ಟಿ ಕಶಿಂಗ ಪೇಸ್ಟ್ ಮಾಡಿ ಹಾಕಕತ್ತೀನಿ ರೀ. ಫ್ರೆಶ್ ಹಾಕ್ರಿ, ಅಂಗಡಿಯಿಂದ ಅಂತಂದು ಹಾಕ್ಬೇಡ್ರಿ. ನೋಡ್ರಿ, ಇವಾಗ ಇದು ಕೂಡ ಫ್ರೈ ಆಗೈತ್ರಿ. ಫ್ರೈ ಆದ ಕೂಡಲೇ ಒಂದು ಟೊಮೆಟೊ ಹಾಕ್ತಾಯಿದ್ದೀನಿ. ಟೊಮೆಟೊ ಕೂಡ ಪೂರ್ತಿಯಾಗಿ ಸಾಫ್ಟ್ ಆಗಬೇಕು. ನಾನು ಫಾಸ್ಟಾಗಿ ತೋರಿಸ್ತಾ ಇದ್ದೀನಿ. ನೋಡ್ಬೋದು, ಎಲ್ಲ ಪೂರ್ತಿ ಸಾಫ್ಟ್ ಆಗೈತ್ರಿ. ಇವಾಗ ಹೀರೆಕಾಯಿ ನೋಡ್ರಿ, ಮೇಲ್ಗಡೆದ ಒಂದು ಸ್ವಲ್ಪ ಸಿಪ್ಪೆ ತೆಗೆದ ಈಗ ತೋರ್ಸಾಕತ್ತೀನ್ರಲ್ಲ, ಸೆಂಟರ್ದಾಗ ಮಧ್ಯದಲ್ಲಿ ಅಧಿಕ ಆಕಾರದಾಗ ಕಟ್ ಮಾಡೀನಿ ರೀ. ಪೂರ್ತಿ ಎಲ್ಲ ಒಂದು ಸ್ವಲ್ಪ ಕಾಯ್ಬೇಕ್ರಿ, ಅಷ್ಟು ಕಟ್ ಮಾಡಿದ್ದು ನಿಮ್ಗೆ ತೋರ್ಸಿನಿ ನಾನು. ಇವಾಗ ಇದು ಸ್ವಲ್ಪ ಎಣ್ಣೆಯಾಗ ಫ್ರೈ ಆಗ್ಬೇಕ್ರಿ. ಎಣ್ಣೆಯಾಗ ಫ್ರೈ ಆಗ್ಬೇಕು, ಬೇಗ ಫ್ರೈ ಆಗ್ಬೇಕಾರೆ ಉಪ್ಪು ಹಾಕ್ತಾಯಿದ್ದೀನಿ. ಅಂದ್ರೆ ರುಚಿಗೆ ತಕ್ಕಷ್ಟು ಎಷ್ಟು ಬೇಕಿರಲ್ಲ ಅಷ್ಟು ನೋಡ್ಕೊಂಡು ಇವಾಗನ ಉಪ್ಪು ಹಾಕ್ತಾಯಿದ್ದೀನಿ. ಉಪ್ಪು ಹಾಕ್ತಂದ್ರೆ ಬೇಗನ ಫ್ರೈ ಕೂಡ ಆಗ್ತೈತಿ ಮತ್ತು ಸಾಫ್ಟ್ ಆಗ್ತಾವ್ರಿ. ಈಗ ಎಣ್ಣೆಯಾಗ ಫ್ರೈ ಆಯ್ತಂದ್ರೆ ತಿನ್ನಾಕು ಚಲೋ ರೀ, ಮತ್ತು ಬೇಗನ ಕುದಿತೈತಿ ಕೂಡ. ನೋಡ್ಬೋದು, ನಾ ಎಲ್ಲ ಚೆನ್ನಾಗಿ ಫ್ರೈ ಆಗೈತ್ರಿ. ಈಗ ಫ್ರೈ ಆದ ಬಳಿಕ ಎಲ್ಲ ಮಸಾಲೆ ಹಾಕೋದ್ರಿ. ಈಗ ಅರ್ಶಿನ ಪುಡಿ ಬೇಕರಿ. ಅರ್ಶಿನ ಪುಡಿ ಎಲ್ಲದಕ್ಕೂ ಅಡುಗೆ ಹಾಕಬೇಕು, ಆರೋಗ್ಯಕ್ಕೂ ಒಳ್ಳೇದ್ರಿ. ಇವಾಗ ರುಚಿಗೆ ತಕ್ಕಷ್ಟು ಖಾರ ರೀ. ನಿಮ್ಗೆ ಖಾರ ಎಷ್ಟು ಬೇಕಿರಲ್ಲ ಅಷ್ಟು ಖಾರ ನೋಡಿ ಹಾಕೋರಿ. ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ರೆಡ್ ಚಿಲ್ಲಿ ಪೌಡ್ರ್ ಹಾಕ್ತಾ ಇದ್ದೀನಿ ನಾನಲ್ಲಿ. ಇದು ಒಂದು ಸ್ಪೂನ್ ಆಗುವಷ್ಟು ಗರಂ ಮಸಾಲ ರೀ. ಆಮೇಲೆ ನಾನು ಇಲ್ಲಿ ಕೊತ್ತಂಬರಿ ಪೌಡರ್ ರೀ ಮತ್ತು ಜೀರಿಗೆ ಪೌಡರ್ ರೀ, ಎರಡು ಅರ್ಧ ಅರ್ಧ ಟೀ ಸ್ಪೂನ್ ಹಾಕ್ತಾಯಿದ್ದೀನಿ. ಇದು ಆಪ್ಷನಲ್ ರೀ, ನಿಮ್ಗೆ ಬೇಕಾತಂದ್ರೆ ಹಾಕ್ರಿ. ಯಾಕಂದ್ರೆ ಕೊತ್ತಂಬರಿ ಕೂಡ ಭೀ ನಾವು ಹಾಕ್ತೀವಿ. ಬಟ್ ಈ ಥರ ಪೌಡ್ರ್, ಜೀರಿಗೆ ಪೌಡ್ರು ಮತ್ತು ಕೊತ್ತಂಬರಿ ಪೌಡ್ರ್ ಹಾಕೋದ್ರಿಂದ ಟೇಸ್ಟ್ ಚಲೋ ಬರ್ತೈತ್ರಿ. ಇವಾಗ ಒಂದು 2 ಸ್ಪೂನ್ ಆಗುವಷ್ಟು ಶೇಂಗಾಕಾಳು ಪುಡಿ ರೀ. ಇದು ಹೀರೆಕಾಯಿ ಎಣ್ಗಾಯಿಗೆ ಶೇಂಗಾಕಾಳು ಪುಡಿ ಭಾಳ ಮುಖ್ಯ ರೀ. ಶೇಂಗಾಕಾಳು ಪುಡಿ ಮತ್ತು ಕೊಬ್ಬರಿ ಪುಡಿ ರೀ, ಎರಡೂ ನೋಡ್ರಿ 2-2 ಸ್ಪೂನ್ ಆಗುವಷ್ಟು ಹಾಕ್ತಾಯಿದ್ದೀನಿ. ನಾವು ಯಾವುದು ಎಣ್ಗಾಯಿ ಮಾಡ್ರೆ ಶೇಂಗಾಕಾಳು ಪುಡಿ ಮತ್ತು ಕೊಬ್ಬರಿ ಪುಡಿ ಎರಡೂ ಬೇಕ್ರಿ, ಮತ್ತು ಹಸಿ ಶುಂಠಿ ಬೆಳ್ಳುಳ್ಳಿ ಬೇಕ್ರಿ.
ಇವಾಗ ಒಂದು ಸ್ವಲ್ಪ ನೀರು ಹಾಕೋಕತ್ತೀನಿ. ಇಲ್ಲಿ ನಿಮಗೆ ಎಷ್ಟು, ಒಬ್ಬೊಬ್ಬರಿಗೆ ಭಾಳ ಗಟ್ಟಿ ಬೇಕಾಗ್ತೈತಿ, ಕೆಲವೊಬ್ರಿಗೆ ಒಂದು ಸ್ವಲ್ಪ ತಿಳು ಬೇಕಾಗ್ತೈತಿ. ನೀವು ನೋಡ್ಕೊಂಡು ನೀರು ಹಾಕ್ರಿ. ಇಲ್ಲಿ ಹೀರೆಕಾಯಿ ಅಂತೂ ತುಂಬ ಎಳೆಯುವುದಾವ್ರಿ, ಹಾಗಾಗಿ ಬೇಗನ ಕುದಿತೈತಿ. ನಮ್ಗೆ ಎಷ್ಟು ಬೇಕಿರಲ್ಲ ಅಷ್ಟು ನೋಡ್ಕೊಂಡು ನೀರು ಹಾಕ್ರಿ. ಆದರೂ ಸ್ವಲ್ಪ ಗಟ್ಟಿ ಇದ್ರೆ ಚಲೋ ರೀ ಎಣ್ಗಾಯ್ಕ. ಲಾಸ್ಟಕ್ಕೆ ಉಪ್ಪು, ಸಾರಿ ರೀ, ಲಾಸ್ಟಕ್ಕೆ ಬೆಲ್ಲ ಹಾಕಾಕತ್ತೀನಿ. ಒಂದು ಸ್ವಲ್ಪ ರೀ ಬೆಲ್ಲ ಬೇಕ್ರಿ. ಯಾವಾಗಲೂ ಖಾರ ಹಾಕ್ರಿ ಅಂದ್ರೆ ಒಂದು ಚೂರೇ ನೀವು ಸ್ವೀಟ್ ಹಾಕಬೇಕು. ಇಲ್ಲಿ ಬೆಲ್ಲ ಒಂಚೂರು ಆದ ನಂತರ ಲಾಸ್ಟಕ್ಕೆ ಕೊತ್ತಂಬರಿ ಹಾಕ್ತಾಯಿದ್ದೀನಿ. ಇದು ಇವಾಗ ಚೆನ್ನಾಗಿ ಕುದಿಬೇಕ್ರಿ. ಎಷ್ಟು ಚಂದ ಕುದಿತೈತ್ಲ ಅಷ್ಟು ಚಲೋ ರೀ ಹೋಳ ತಿನ್ನಾಕ ನಮ್ಗೆ. ನೋಡ್ರಿ, ಇವಾಗ ಕುದ್ದೈತ್ರಿ, ನಿಮ್ಗೆ ತೋರ್ಸಾಕತ್ತೀನಿ. ಕಲರ್ ಅಂತೂ ಮಸ್ತ್ ಬಂದೈತ್ರಿ, ನೋಡ್ಬೋದು. ಗಟ್ಟಿ ಕೂಡ ಆಗೈತ್ರಿ. ನಿಮ್ಗೆ ಇನ್ನೂ ಜಾಸ್ತಿ ಗಟ್ಟಿ ಬೇಕಾತಂದ್ರೆ ನೀವು ಟೊಮೆಟೊ, ಈರುಳ್ಳಿ ಅದು ಇನ್ನೊಂದು ಸ್ವಲ್ಪ ಜಾಸ್ತಿ ಹಾಕ್ಬೋದು. ನೀವು ಖಂಡಿತ ಟ್ರೈ ಮಾಡಿರಿ, ಭಾಳ ಚಲೋ ಇರ್ತೈತ್ರಿ ಎಣ್ಗಾಯಿ ರೀ. ನೋಡ್ಬೋದು, ನೀವು ಕೈಯಿಂದ ಬೇಕಾದ್ರೆ ಒಂದು ಹೋಳು ತೊಗೊಂಡ ಕೈಯಿಂದ ಒತ್ತಿ ನೋಡ್ರಿ, ನಿಮ್ಗೆ ಗುರ್ತಾಗ್ತೈತಿ ಕುದ್ದೈತೋ ಇಲ್ಲ ಅಂತೇಳಿ. ಇವಾಗ ಇದು ಕುದ್ದೈತ್ರಿ, ಖಂಡಿತ ನಿಮ್ಗೂ ಕೂಡ ಇಷ್ಟ ಆಗ್ತೈತ್ರಿ. ನೀವು ಕೂಡ ಟ್ರೈ ಮಾಡಿರಿ. ಹಂಗೆ ನಮ್ಮ ಚಾನಲ್ ಒಂದು ಲೈಕ್ ಮಾಡಿರಿ. ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ. ಇವಾಗ ಬರ್ರಿ, ಲಾಸ್ಟಿಗೆ ತೋರಿಸ್ತೀನಿ ನೋಡ್ರಿ, ಈ ಥರ ಬಂದೈತಿ. ಖಂಡಿತ ನಿಮ್ಗೆ ಇಷ್ಟ ಆಗ್ತೈತಿ ಅಂದ್ಕೊಂಡೇನಿ. ಎಲ್ರಿಗೂ.